ಎಲವೋ ಕುಂತಿ ಸುತನೆ ಏ ಏ ಏ ಏ ಏ ಏ ಏ ಏ ಏ ದಿದ್ದಗ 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 ದಿದ್ದಗ. ಒಂದು ಎರಡು ಮೂರು, ಮೂರಕ್ಕೆ ಏನು ಮಾಡ್ತೇವೆ ಅಂದರೆ ಹಿಂದಕ್ಕೆ ಎಳಿತೇವೆ. ಹೀಗೆ ದೂರ ಹೋಗಿರ್ತದಲ್ಲ, ಅದನ್ನು ಹಿಂದಕ್ಕೆ ಎಳೆಯುವುದಷ್ಟೇ. ಒಂದು ಎರಡು ಮೂರು ನಾಲ್ಕು, ನಾಲ್ಕಕ್ಕೆ ಎತ್ತಿ ನುಡಿಸೋದು. ಓಕೆ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಭಾಗವತರು ಪದ್ಯ ಹಾಡ್ತಿರುವಾಗ ಚಕ್ರತಾಳ ಜೋರಾಗಿ ನುಡಿಸುವ ಹಾಗಿಲ್ಲ. ಎಲ್ಲವೋ ಕುಂತಿ ಸುತನೆ ಏ ಏ ಏ ಇಷ್ಟೇ ಇಷ್ಟೇ. ಏ ಏ ಏ ಏ ಏ ಏ ದಿದ್ದಗ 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 ದಿದ್ದಗ. ಆಯುರ್ ಒಮ್ಮೆ ದಿತ್ತ ಮತ್ತೆ ಎಲ್ಲವೋ ಕುಂತಿ ಸುತ್ತ ಚಕ್ರತಾಳದ ಸಮೇತ ಹಾಡಿಕೊಡಿ.
ದಿತ್ತ ತಾಂ ಧೀಂ ದಿಗು ದಗ ದಿಗು ದಗ ದಿಗು ದಗ ದಿಗು ದಗ ಧೀಂ ತಾಂ ತಾಂ ದರಿಗಿಣ ದಿತ್ತ ಧೀಂ ದಿದ್ದಗ ದಿದ್ದಗ ಡಡ್ಡಾಗ ಧೀಂ ತತ್ತ ಧೀಂ ತತ್ತ ಧೀಂ ತಾಂ ತಾಂ ದರಿಗಿಣ ದಿತ್ತ. ಎಲ್ಲವೂ ಕುಂತಿಸುತ್ತನೆ ಬಲು ಸಲುಗೆ ನಿನಗೆ ನೊಡನೆ ಧೀಂ ಧೀಂ ಧೀಂ. ತಲೆಗಡರಿಯುವುದೇ ಬಿತ್ತ ಕ್ಷಣಗಿರಿಸುವೆ ನೋಡಲ ಪಾರ್ಥ ದಿದ್ದೊಂಗ ದಗ ತಾಂ ತಗ ದರಿಗಿಣ ಧೀಂ.
ಹಾಂ, ನೈಸ್ ನೈಸ್.